ಕಬ್ಬು ತುಂಬಿದ ಟ್ಯಾಕ್ಟರ್ ಉರುಳಿಸಿ ಅನ್ನದಾತರ ಆಕ್ರೋಶ. ಕಬ್ಬಿಗೆ ಬೆಂಕಿ ಹಚ್ಚಿ ರೈತರ ಆಕ್ರೋಶ. ಕಬ್ಬು ಬೆಳೆಗಾರರ ಹಾಗೂ ಕಾರ್ಖಾನೆಯ ಸಂಗ್ರಾಮಕ್ಕೆ ತುತ್ತಾದ ಕೃಷಿ ಪರಿಕರಗಳು. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಸೈದಾಪುರ ಸಕ್ಕರೆ ಕಾರ್ಖಾನೆಗಳಿಗೆ ಸಾವಿರಾರು ಜನರು ನುಗ್ಗಿ ಕಬ್ಬು ತುಂಬಿದ ನೂರಾರು ಟ್ರ್ಯಾಕ್ಟರ್ಗಳಿಗೆ ಮತ್ತು ಬೈಕ್ಗಳಿಗೆ ಬೆಂಕಿ ಹಚ್ಚಿ ಟ್ರ್ಯಾಕ್ಟರ್ಗಳನ್ನು ಸುಟ್ಟು ಹಾಕಿರುವ ಘಟನೆ ನಡೆದಿದೆ. ಈ ಘಟನೆಗೆ ಬಾಗಲಕೋಟೆ ಜಿಲ್ಲೆಯ ಮುಧೋಳ ರೈತ ಸಂಘದವರು ಕೆಲವು ದಿನಗಳಿಂದ ಪ್ರತಿಭಟನೆಯನ್ನು ಮಾಡುತ್ತಿದ್ದರು. ಪ್ರತಿಭಟನಾಗಾರರು ಗೋದಾವರಿ ಶುಗರ್ಸ್ಗೆ ಮುತ್ತಿಗೆ ಹಾಕಿ ಕಾರ್ಖಾನೆಯನ್ನು ಬಂದ್ ಮಾಡಲು ಹೊರಟಾಗ ಕಾರ್ಖಾನೆ ಗೇಟಿನಲ್ಲಿ ಪೊಲೀಸರು ತಡೆದು ನಿಲ್ಲಿಸಿದರು. ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಇಟ್ಟವರು ನಮ್ಮವರಲ್ಲ ಎಂದು ಈ ಘಟನೆಯ ಕುರಿತು ರೈತ ಸಂಘದ ಮುಖಂಡರು ಮಾಧ್ಯಮದವರಿಗೆ ಸ್ಪಷ್ಟನೆ ನೀಡಿದರು. ವರದಿ ಮುತ್ತು ಮಹಿಸವಾಡಗಿ, ಬಾಗಲಕೋಟೆ.
ಒಂದು ತಪ್ಪು ಸಂದೇಶ ಹೋಗೈತಿ. ಇಲ್ಲ, ಕಬ್ಬು ಬೆಳೆಗಾರ ಹೋರಾಟಗಾರರ ಇವತ್ತು ನಿನ್ನೆ ಮನೆ ಎಲ್ಲಿ ಸಮೀರವಾಡಿ ಕಾರ್ಖಾನೆ ಒಳಗೆ ದಾಂಧಲೆ ಆತ್ಲ, ಅದು ಅವ್ರ ಮೇಲೆ ಗುಬ್ಬಿ ಕುಣಿಸುವಂತ ಕೆಲಸ ಆಗೈತಿ. ದಯವಿಟ್ಟು ಯಾರು ಹೋರಾಟಗಾರ ಅಂತ ಕೆಲಸ ಮಾಡಂಗಿಲ್ಲ. ಅದು ಆಗಿರ್ತಕ್ಕಂಥ ಘಟನೆ ನಾವು ಅದಕ್ಕೆ ವ್ಯಕ್ತಪಡಿಸ್ತೇವೆ. ಯಾಕಂದ್ರೆ ಅದು ಆಗಬಾರ್ದ ಘಟನೆಗಳು. ಅದು ಕಾರ್ಖಾನೆ ಒಳಗೆ ಬೇರೆ ಬೇರೆ ಕೆಲವೊಂದು ಮಂದಿನ ಇಟ್ಕೊಂಡು ಮಾಡಿರ್ತಕ್ಕಂಥ ಕೃತ್ಯ ಅದು. ಅದಕ್ಕೆ ನಾವು ಇನ್ನೊಂದು ಹೇಳ್ಬಿಡ್ತೇನೆ, ಟ್ರ್ಯಾಕ್ಟರ್ದವ್ರು ನಾವು ಟ್ರ್ಯಾಕ್ಟರ್ ಸುಡಾಕ ನಮ್ಗೆ ಯಾರೋ ಮನಸ್ಸಿಲ್ಲ. ಯಾಕೆ ಟ್ರ್ಯಾಕ್ಟರ್ದವ್ರಿಗೆ ಸಾಕಷ್ಟು ಒಂದೊಂದು ಕಾರ್ಖಾನೆ ಅದು 10-10 ಲಕ್ಷ, 10-10 ಕೋಟಿ, 15 ಕೋಟಿ ರೂಪಾಯಿ ಬಾಕಿ ಇದ್ದಿದ್ದು ಟ್ರ್ಯಾಕ್ಟರ್ ಮಾಲಕರಿಗೆ ಇಸಿಕೊಟ್ಟಿರ್ತಕ್ಕಂಥ ಹೋರಾಟ ಯಾವ್ದಂದ್ರೆ ಏಕೈಕ ಹೋರಾಟ ಸಂಗೊಳ್ಳಿ ರಾಯಣ್ಣ ಸರ್ಕಲ್.
ಬಾಗಲಕೋಟೆ ಜಿಲ್ಲೆಯಲ್ಲಿ ನಿನ್ನೆ ದಿನ ಸಮೀರ್ವಾಡಿ ಸಕ್ಕರೆ ಕಾರ್ಖಾನೆಯಲ್ಲಿ ನಡೆದಿರ್ತಕ್ಕಂಥ ಏನು ದುಷ್ಕೃತ್ಯ ಇದೆ, ಬೆಂಕಿಯನ್ನು ಹಚ್ಚುವಂತ ಏನು ದುಷ್ಕೃತ್ಯ ಇದೆ, ಈ ದುಷ್ಕೃತ್ಯವನ್ನು ನಾನು ಖಂಡಿಸ್ತಾ ಇದ್ದೇನೆ. ಹಲವಾರು ವರ್ಷಗಳಿಂದ ನಮ್ಮ ರೈತರು ಆಕ್ರೋಶ ವ್ಯಕ್ತಪಡಿಸುವುದು ಹೇಗೆ ಅಂತಂದ್ರೆ, ಒಂದು ಅಥವಾ ಎರಡು ಟ್ರ್ಯಾಕ್ಟರ್ಗಳನ್ನ ಪಲ್ಟಿ ಮಾಡಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ. ಆದ್ರೆ ಈ ರೀತಿಯಾಗಿರ್ತಕ್ಕಂಥ ಬೆಂಕಿ ಹಚ್ಚುವ ಕೆಲಸವನ್ನ ಯಾವ ರೈತ ಮುಖಂಡರು ಮಾಡಿಲ್ಲ, ಯಾವ ರೈತ ಚಳವಳಿ ಇರ್ತಕ್ಕಂಥವ್ರು ಮಾಡಿಲ್ಲ. ನಿನ್ನೆ ದಿನ ಸಮೀರ್ವಾಡಿಯಲ್ಲಿ ಯಾರು ಮಾಡಿದ್ರು ಅಂತಕ್ಕಂಥದ್ದನ್ನ ನಾವು ಆತ್ಮಾವಲೋಕನ ಮಾಡಿದ್ರಿಂದ ಹಲವಾರು ಮುಖಂಡರ ಜೊತೆ ಚರ್ಚೆಯನ್ನ ಮಾಡಿದಾಗ, ಇನ್ನು ಹತ್ತರಗಿ ಟೋಲ್ ಅಲ್ಲಿ ಕಲ್ಲೆಸೆತ ಮಾಡಿರ್ತಕ್ಕಂಥ ಒಂದು ತಂಡ ಏನಿದೆ, ಆ ತಂಡಕ್ಕೆ ಪ್ರಚೋದನೆ ನೀಡಿರ್ತಕ್ಕಂಥ ವ್ಯಕ್ತಿಗಳು ಯಾರಿದ್ದಾರೆ, ಅವರು ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಪ್ರತಿ ವರ್ಷ ರೈತರ ಮೇಲೆ ದಬ್ಬಾಳಿಕೆಯನ್ನ ಮಾಡ್ತಕ್ಕಂಥವ್ರು, ರೈತರ ಮೇಲೆ ಎತ್ತಿ ಕಟ್ತಕ್ಕಂಥವ್ರು, ರೈತರ ಮೇಲೆ ಕಲ್ಲು ಹೊಡೆಸುವಂತ ಪ್ರಯತ್ನಗಳನ್ನ ಮಾಡ್ತಕ್ಕಂಥವ್ರು ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿದ್ದಾರೆ. ಅವರು ಎರಡೂ ತಂಡದವರು ಕೂಡ್ಕೊಂಡು ಮಾಡಿರ್ತಕ್ಕಂಥ ದುಷ್ಕೃತ್ಯವೇ ನಿನ್ನೆ ಸಮೀರ್ವಾಡಿ ಸಕ್ಕರೆ ಕಾರ್ಖಾನೆಯಲ್ಲಿ ನಡೆದಿರ್ತಕ್ಕಂಥ ದುಷ್ಕೃತ್ಯ.
ಈ ದುಷ್ಕೃತ್ಯದಲ್ಲಿ ಭಾಗಿಯಾಗಿರ್ತಕ್ಕಂಥವ್ರಿಗೆ ಮತ್ತೆ ಪ್ರಚೋದನೆ ಮಾಡಿರ್ತಕ್ಕಂಥವ್ರನ್ನು ಸಹಿತ ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ಅವರನ್ನ ಆರೋಪಿಗಳನ್ನಾಗಿ ಮಾಡಿ ಬಂಧಿಸಬೇಕು ಅಂತ ನಾವು ಆಗ್ರಹ ವ್ಯಕ್ತಪಡಿಸ್ತಾ ಇದ್ದೀವಿ. ರೈತ ಚಳವಳಿಯನ್ನು ದಿಕ್ತಪ್ಪಿಸುವಂತ ಕೆಲಸ, ರೈತರ ಮಧ್ಯೆಯಲ್ಲಿ ವಿಷಬೀಜ ಬಿತ್ತುವಂತ ಕೆಲಸ, ಒಂದು ಜಿಲ್ಲೆಯ ರೈತರು ಇನ್ನೊಂದು ಜಿಲ್ಲೆಯ ರೈತರು ಪರಸ್ಪರ ಅವಿನಾಭಾವದಿಂದ ಇರಬಾರ್ದು ಅಂತಕ್ಕಂಥ ಏನು ಷಡ್ಯಂತ್ರವನ್ನ ಮಾಡ್ತಾ ಇದ್ದಾರೆ, ಈ ಷಡ್ಯಂತ್ರವನ್ನ ನಾವು ಖಂಡಿಸ್ತಾ ಇದ್ದೀವಿ. ನಿಮ್ಮ ಷಡ್ಯಂತ್ರ ಬಹಳ ದಿನಗಳ ಕಾಲ ನಡೆಯುವುದಿಲ್ಲ. ಹಾಗಾಗಿ ನಾವು ನಮ್ಮ ಭಾಗದ ಮುಧೋಳ ಭಾಗದಲ್ಲಿ ಏನು 100 ಕೋಟಿಗಿಂತ ಹೆಚ್ಚಿನ ಹಣವನ್ನ ರೈತರಿಗೆ ಚಳುವಳಿ ಮುಖಾಂತರ ಇಸಿದುಕೊಟ್ಟಿವಿ. ಯಾವ ಜಿಲ್ಲಾಡಳಿತವು ಸಹಿತ ಕೈ ಚೆಲ್ಲಿ ಕುಳಿತಿತ್ತು. ಜಿಲ್ಲಾಡಳಿತವು ಸಹಿತ ಬೆಲೆಯನ್ನ ಅವರಿಂದ ಹಣವನ್ನು ವಸೂಲಿ ಮಾಡಿ ಕೊಡ್ಬೇಕಂತ ಜಿಲ್ಲಾಡಳಿತವು ಸಹಿತ ಮೌನಕ್ಕೆ ಶರಣರಾಗಿತ್ತು. ನಾನು ಒಂದು ಉದಾಹರಣೆ ತಮ್ಮೊಂದು ಸ್ಪಷ್ಟೀಕರಣ ಮಾಡ್ತೇನೆ. ಈ ಹಿಂದೆ ಸಣ್ಣ ಸಹಕಾರಿ ಸಕ್ಕರೆ ಕಾರ್ಖಾನೆ ಪುನಃ ಪ್ರಾರಂಭ ಆಗಬೇಕು, ಕಾರ್ಮಿಕರ ಬದುಕು ಹಸನಾಗಬೇಕು ಅಂತೇಳಿ ಮುಧೋಳದ ತಹಸೀಲ್ದಾರ್ ಕಚೇರಿ ಮುಂದೆ ಹೋರಾಟವನ್ನ ಹಲವಾರು ಹಲವಾರು ದಿನಗಳಿಂದ ಸುಮಾರು 286 ದಿನಗಳಿಗಿಂತ ಹೆಚ್ಚಿನ ಕಾಲ ತಹಸೀಲ್ದಾರ್ ಕಚೇರಿ ಮುಂದೆ ಶಾಂತಿಯುತವಾಗಿರ್ತಕ್ಕಂಥ ಪ್ರತಿಭಟನೆ ನಡೀತಾ ಇತ್ತು. ಆ ಪ್ರತಿಭಟನೆಯ ಸ್ಥಳವನ್ನ ಹಾಡ ಹಗಲೇ ಬೆಂಕಿ ಹಚ್ಚಿದ್ರು, ಸುಟ್ರು. ಏನ್ ಕಾನೂನು ಕ್ರಮ ಆಯ್ತು ಅವ್ರ ಮೇಲೆ? ಏನೂ ಆಗ್ಲಿಲ್ಲ. ಹಾಡ ಹಗಲೇನೆ ಸುಟ್ರು, ವೇದಿಕೆಯನ್ನ ಸುಟ್ರು. ಅದೇ ರೀತಿಯಾಗಿರ್ತಕ್ಕಂಥ ಸಮೀರ್ವಾಡಿ ಸಕ್ಕರೆ ಕಾರ್ಖಾನೆ ಯಾರು ದುಷ್ಕೃತ್ಯಗಳು? ರೈತರು ಯಾರು ಮಾಡ್ತಾರ? ರೈತ ಮುಖಂಡರು ಮಾಡ್ತಾರ? ಚಳವಳಿಗಾರರು ಮಾಡ್ತಾರ? ಅಲ್ಲಿಯೂ ಸಹಿತ ಬೆಂಕಿ ಹಚ್ಚಿರ್ತಕ್ಕಂಥ ಹಚ್ಚಿದವರು ಯಾರಪ್ಪ ಅಂತಂದ್ರೆ ಬೆಳಗಾವಿ ಜಿಲ್ಲೆಯ ಮತ್ತು ಬಾಗಲಕೋಟೆ ಜಿಲ್ಲೆಯ ಈ ದುಷ್ಕರ್ಮಿಗಳಿಗೆ ಬೆಂಬಲವಾಗಿ ನಿಂತಿರ್ತಕ್ಕಂಥವ್ರು ತಾನೇ ಮಾಡಲಿಕ್ಕೆ ಸಾಧ್ಯ. ಹಾಗಾಗಿ ನಾನು ವಿನಂತಿಯನ್ನ ಮಾಡ್ತಾ ಇದ್ದೀನಿ, ಸರ್ಕಾರ ಕಠಿಣವಾಗಿರ್ತಕ್ಕಂಥ ಕಾನೂನು ಕ್ರಮ ಕೈಗೊಳ್ಳಬೇಕಂತೇಳಿ ನಾನು ಸರ್ಕಾರಕ್ಕೆ ಆಗ್ರಹಿಸ್ತಾ ಇದ್ದೀನಿ ಹಾಗೂ ಎಲ್ಲ ರೈತ ಬಾಂಧವರಲ್ಲಿ ಮನವಿಯನ್ನ ಮಾಡ್ತಾ ಇದ್ದೀನಿ. ದಯವಿಟ್ಟು ರೈತರಲ್ಲಿ ಗೊಂದಲವನ್ನು ಉಂಟು ಮಾಡುವಂತಹ ಷಡ್ಯಂತ್ರ ಈ ಬಂಡವಾಳಶಾಹಿಗಳಿಂದ ಆಗಿದೆ. ಈ ಷಡ್ಯಂತ್ರಕ್ಕೆ ರೈತ ಬಾಂಧವರು ಬಲಿಯಾಗಬಾರ್ದು ಅಂತೇಳಿ ನಾನು ಮನವಿಯನ್ನ ಮಾಡ್ತಾ ಇದ್ದೀನಿ.